ಇನ್ನು ಅಪ್ಪು ಸಿನಿಮಾದ ಖ್ಯಾತ ನಾಯಕ ನಟ ಅಂತಲೇ ಕೂಡ ಹೇಳ್ಬೋದು. ಹೌದು, ಅಪ್ಪು ಸಿನಿಮಾದ ಖ್ಯಾತ ನಾಯಕ ನಟ ಅವರು ಇದೀಗ ಏನಿಲ್ಲ ಅಂತಲೇ ಹೇಳಲಾಗ್ತಾ ಇದೆ. ಹೌದು, ಖ್ಯಾತ ನಾಯಕಿ ನಟಿ ಇದೀಗ ವಿಧಿವಶರಾಗಿರುವಂಥದ್ದು. ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಕೊನೆಯ ಸೆಳೆದಿರುವಂಥದ್ದು. ಹಾಗಾದರೆ ಏನಾಗಿದೆ, ಅದು ಕೂಡ ಪತಿ ಕೊಟ್ಟಂಥ ಚಿತ್ರ ಹಿಂಸೆಯಿಂದ ಇದು ಕೊನೆ ಸೆಳೆದಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಹಾಗಾದರೆ ಇವರು ಯಾರು ನೋಡ್ತಾ ಬಂದರೆ ಹೇಮಶ್ರೀ ಅವರು. ಹೌದು, ಹೇಮಶ್ರೀ ಅವರು ಇದೀಗ ಕೊನೆ ಸೆಳೆದಿರುವಂಥ ನಟಿ ಅಂತಲೂ ಕೂಡ ಹೇಳ್ಬೋದು. ಹೇಮಶ್ರೀ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಛಾಪನ್ನು ಕೂಡ ಮೂಡಿಸಿದ್ದಾರೆ. ಅವರದೇ ಆದಂಥ ರೀತಿಯ ಅಭಿನಯಗಳನ್ನು ಕೂಡ ಮಾಡಿ ಹೆಸರು ಮಾಡಿರುವಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇನ್ನು ಈ ಅಪ್ಪು, ಸಿರಿವಂತ, ಮನಸಲ್ಲ ನೀನೆ, ಉಯ್ಯಾಲೆ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಾಯಕಿ ಗುರುಸ್ಕೊಂಡಿದ್ದಂಥ ಇವರು ಸದ್ಯ ಅವರ ತಾಯಿ ದುಡ್ಡಿನ ಆಮಿಷಕ್ಕೆ ಒಳಗಾಗಿ ಸದ್ಯ 25 ವರ್ಷದ ಇವರಿಗೆ 60 ವರ್ಷದ ಮುದುಕ ಮದುವೆಯಾಗಿದ್ದನ್ನು ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ತದನಂತರ ಆತ ಹನಿಮೂನ್ಗೆ ಅಂತ ಊಟಿಗೆ ಕರೆದುಕೊಂಡು ಬಲವಂತವಾಗಿ ಹೋಗುವಂಥ ಸಂದರ್ಭದಲ್ಲಿ ನಿದ್ದೆ ಹೋಗುವಂಥ ಔಷಧಿಯನ್ನು ಜಾಸ್ತಿ ಕೊಟ್ಟಿದ್ದಂಥ ಪರಿಣಾಮವಾಗಿ ಕಾರಿನಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು ಹೇಮಶ್ರೀ ಅವರು.